ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ Lakshmi Ganesh. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗಿನ ಜಾವ ಬೇಗ ಎದ್ದು ಟೀ ಕಾಫಿ ಎಲ್ಲ ಆಯಿತು, ಜೊತೆಗೆ ಬ್ರೇಕ್ಫಾಸ್ಟ್ ಕೂಡ ಮುಗೀತು. ಸೊ ಬ್ರೇಕ್ಫಾಸ್ಟ್ ಮುಗ್ದಾದ್ಮೇಲೆ ಎಲ್ಲ ನಾವು ಕಿಚನಲ್ಲಿ ಕೆಲಸ ಮಾಡಾದ್ಮೇಲೆ ಸಿಂಕಲ್ಲಿ ಪಾತ್ರೆ ಬಿದ್ದೇ ಬಿದ್ದಿರುತ್ತೆ, ಅದನ್ನು ನಾವು ವಾಶ್ ಮಾಡಲೇಬೇಕು. ಸೊ ಎಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಾದಮೇಲೆ ಆ ಒಂದು ಪಾತ್ರೆನೆಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ನೀಟಾಗಿ ಇಡಲೇಬೇಕು. ಹಿಟ್ಟಾದಮೇಲೆ ನೀಟಾಗಿ ಕ್ಲೀನ್ ಎಲ್ಲ ಫುಲ್ ಗ್ಯಾಸ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಫ್ರಿಜ್ಜು ಮತ್ತು ಕಿಚನ್ ಕ್ಲೀನಿಂಗ್ ಎಲ್ಲ ಒಂದು ಸ್ವಲ್ಪ ಹಾಗೆ ಧೂಳಿತ್ತು. ಸೊ ಇದನ್ನೆಲ್ಲ ಜೊತೆಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ಮುಗ್ದಾದ್ಮೇಲೆ ಒಂದು selfcare ಅನ್ನೋದು ಮಾಡ್ಕೊಳೋಣ ಅಂತಂದ್ಬಿಟ್ಟು ಅದನ್ನು ನಿಮ್ಗೆ ಹಾಗೆ ತೋರಿಸೋಣ ಅಂತಂದ್ಬಿಟ್ಟು ಈ ಒಂದು ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ಕಿಚನ್ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ದಾದ್ಮೇಲೆ ನಾನಿವತ್ತು ನಿಮಗೆ ಒಂದು ಬೀಟ್ರೂಟಲ್ಲಿ ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ತೋರಿಸ್ತೀನಿ. ಕೆಲವ್ರಿಗೆ ಗ್ರೇ ಹೇರ್ ಇರೋರ್ಗೂ ಸಹ ಕವರ್ ಮಾಡ್ಕೊಬೋದು ಈ ಒಂದು mehendi ಹಾಕೋದ್ರಿಂದ. ನಾನು 2 ಬೀಟ್ರೋಟ್ ತೊಗೊಂಡೆ. 2 ಬೀಟ್ರೋಟ್ನ ನೀಟಾಗಿ ಕಟ್ ಮಾಡಿ ಮಿಕ್ಸಿಯಲ್ಲಿ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಫುಲ್ ಸಾಫ್ಟಾಗಿ ಅದು ನೀಟಾಗಿ ಪೇಸ್ಟ್ ಆಗಬೇಕು. ಫುಲ್ ಸಾಫ್ಟಾಗಿ ಪೇಸ್ಟ್ ಆಗಿರೋದನ್ನ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫಿಲ್ಟ್ರ್ ಮಾಡಬೇಕು ನೀವು. ಚೆನ್ನಾಗಿ ಫಿಲ್ಟ್ರ್ ಆದಮೇಲೆ ನೋಡಿ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ ನೀಟಾಗಿ. ನಿಮಗೆ ಜ್ಯೂಸ್ ಫಿಲ್ಟ್ರ್ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಅದ್ರಲ್ಲಿ ಸ್ವಲ್ಪ ಈ ರೀತಿ ಇರುತ್ತಲ್ವ ಅದನ್ನೆಲ್ಲ ಸೈಡ್ ಇಲ್ಲ ಏನಾಗುತ್ತೆ ತಲೆಯಲ್ಲಿ ನಿಮಗೆ ಸ್ನಾನ ಮಾಡಾದ್ಮೇಲೆ ಒಟ್ಟು ಒಟ್ಟು ಅನಿಸುತ್ತೆ. ಸೊ ಅದರಿಂದ ನಾನು ಏನು ಮಾಡ್ತೀನಿ, ಫಿಲ್ಟ್ರ್ ಮಾಡಿಕೊಂಡೆ ನಾನು ನೀಟಾಗಿ. ನೋಡಿ ಇಷ್ಟೊಂದು ತುಂಬ ಜ್ಯೂಸ್ ಅಂತೂ ತುಂಬಾ ಜ್ಯೂಸ್ ಬಂದಿದೆ ಮತ್ತು ತಿಕ್ಕಾಗೂ ಇದೆ ಜ್ಯೂಸು. ಎಷ್ಟೊಂದು ಜ್ಯೂಸ್ ಇದೆ, ಎಷ್ಟು ರೆಡ್ಡಾಗಿ ಕಾಣ್ತಿದೆ ನೋಡಿ. ಈ ಒಂದು ಜ್ಯೂಸಲ್ಲಿ ನಾನು ಒಂದು ಗ್ಲಾಸ್ ಸಪ್ರೇಟ್ ಜ್ಯೂಸ್ ತಗೊಂಡೆ. ಕಾರಣ ಏನಂದರೆ ಇದನ್ನು ಒಂದು ಗ್ಲಾಸ್ ನನಗೆ ಬೀಟ್ರೂಟ್ ಜ್ಯೂಸ್ ಇಷ್ಟ, ಸೊ ಕುಡಿಯೋಣ ಅಂತ ಅಂದ್ಬಿಟ್ಟು ತೊಗೊಂಡೆ ಅಷ್ಟೇ. ಇನ್ನು ಮಿಕ್ಕಿದ್ದು ಒಂದು ಬೀಟ್ರೂಟ್ ಜ್ಯೂಸನ್ನ ನಾನು ಕಾಯಿಸ್ಬೇಕು, ಚೆನ್ನಾಗಿ ಕಾಯಿಸ್ಬಿಟ್ಟು ಕುದಿಸ್ಬೇಕು. ನೀವು ಹೇಗಂದರೆ ಬೀಟ್ರೂಟ್ ಬಂದ್ಬಿಟ್ಟು ಒಂದು ಗ್ಲಾಸ್ ಜ್ಯೂಸ್ ತೊಗೊಂಡಿದ್ದೀರ ಅಂದರೆ ನಿಮಗೆ ಹಾಫ್ ಗ್ಲಾಸ್ ಜ್ಯೂಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಕುದಿಸ್ಬೇಕು ನೀವು. ಬಟ್ ಇದು ಕುದಿಬೇಕಾದ್ರೆ ಏನು ಮಾಡಬೇಕಂದ್ರೆ ನೀವು ಕೈ ಆಡಿಸ್ತಾನೆ ಇರಬೇಕು ಚೆನ್ನಾಗಿ, ಅದು ಕಾಯೋವರೆಗೂ. ಇಲ್ಲಾಂದ್ರೆ ಏನಾಗುತ್ತೆ, ಆ ಫುಲ್ಲು ಪಾತ್ರೆನಲ್ಲಿ ತಳ ಸೀದ್ಬಿಡುತ್ತೆ. ಆದ್ದರಿಂದ ಅದು ಕಾಯ್ತಾ ಇರಲಿ, ಹಾಗೆ ಜೊತೆ ಕುದೀತಾ ಇರುತ್ತೆ. ನೀವು ಅದನ್ನು ಆಗಾಗ ಮಿಕ್ಸ್ ಮಾಡ್ತಾನೆ ಇರಿ ನೀಟಾಗಿ. ಇನ್ನೊಂದು ಏನಾಗುತ್ತೆ, ಇದು ಕುದೀತಾ ಇದ್ದಂಗೆ ನಿಮಗೆ ತಿಕ್ಕಾಗುತ್ತೆ. ತಿಕ್ಕಾದಾಗ ಏನಾಗುತ್ತೆ, ನಿಮಗೆ ಕಲರ್ ಚೇಂಜ್ ಆಗುತ್ತೆ.
ಮತ್ತು ನಿಮಗೆ ಹೇರ್ಗೆ ಮೆಹಂದಿ ಜೊತೆ ಮಿಕ್ಸ್ ಮಾಡಿದಾಗ ನಿಮ್ಗೆ ಆ ಒಂದು ಹೇರಲ್ಲಿ ಶೈನಿ ಇರುತ್ತೆ ಮತ್ತು hair colour ಚೆನ್ನಾಗಿರುತ್ತೆ. ಈಗ ಮೆಹಂದಿ ಹಾಕಿದ್ರೆ ನಿಮಗೆ ಮೆಹಂದಿ ಕಲರ್ ಬರುತ್ತೆ, ಬಟ್ ಇದನ್ನು ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಒಂದು ಸ್ವಲ್ಪ ಬರ್ಗಂಡಿ ಕಲರ್ ಅಂತ ಆ ರೀತಿ ಬರುತ್ತೆ. ಅಂದರೆ ನಿಮಗೆ ಮೆಹಂದಿ ಹಾಕಿದಾಗೂ ಅನಿಸಲ್ಲ, ಸ್ವಲ್ಪ ಬ್ಲ್ಯಾಕಿಶಲ್ ಥರನೇ ಕಾಣುತ್ತೆ ನಿಮಗೆ. ನೋಡಿ, ನೀಟಾಗಿ ಫುಲ್ ಚೆನ್ನಾಗಿ ಇದೆಲ್ಲ ಕಾದಾದಮೇಲೆ ಇಷ್ಟು ಕಮ್ಮಿ ಆಗಿದೆ ಮತ್ತು ಥಿಕ್ನೆಸ್ ಆಗಿದೆ, ಜೊತೆಗೆ ಕಲರ್ ಶೇಡ್ ಆಗಿದೆ. ನೋಡಿ, ಇಷ್ಟು ಅಂತ ಬ್ಲಡ್ ರೆಡ್ ಅಂತಾರಲ್ವ, ಆ ಥರ ಕಲರ್ ಬಂದಿದೆ. ಇದ್ರಲ್ಲಿ ಬಂದು ನೀವು ಮೆಹಂದಿ ಪೌಡರ್ನ ಮಿಕ್ಸ್ ಮಾಡಿ. ಸೊ ನೀಟಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಬೀಟ್ರೋಟ್ ಒಂದು ಜ್ಯೂಸ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ತಿದ್ದಂಗೆ ಇದಕ್ಕೆ ಬಂದು ನೀವು ಮೊಸರು ಬಂದು ನಿಮಗೆ ನಿಮ್ಮ ಲೆಂತ್ ಹೇರ್ ಎಷ್ಟಿದೆ ನೋಡ್ಕೊಂಡು ನೀವು ಡಿಸೈಡ್ ಮಾಡಿ. ನಂದು ಮೀಡಿಯಮ್ ಲೆಂತ್ ಇದೆ, ಅದಕ್ಕೆ ಒಂದು 4 ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಮೊಸರು ಅಷ್ಟೇ ನಿಮಗೆ ಹೆಲ್ತ್ ಇದಕ್ಕೆ ಹೇರಿಗೆ ಗ್ರೋತ್ ಆಗಲಿ ಮತ್ತು ಡ್ಯಾಂಡ್ರಫ್ಗೆಲ್ಲ ತುಂಬ ಒಳ್ಳೆಯದು ನಿಮಗೆ ಮೊಸರು. ಈ ಮೊಸರು ಜೊತೆ ಬಂದು ನಾನು ಒಂದು ಫುಲ್ ನಿಂಬೆಹಣ್ಣು, ಒಂದು ಸ್ವಲ್ಪ ದಪ್ಪ ಇತ್ತು ನಿಂಬೆಹಣ್ಣು, ಆ ಒಂದು ನಿಂಬೆಹಣ್ಣು ಫುಲ್ ತೊಗೊಂಡಿದ್ದೀನಿ. ಇದು ಅಷ್ಟೇ ನಿಮಗೆ ಆ ಒಂದು ಹೇರ್ ಫುಲ್ಲು ನಿಂಬೆಹಣ್ಣು ಹಾಕಿದಾಗ ಏನಾಗುತ್ತೆ, ಆ ಹೇರು ಅಲ್ಲಿ ಒಂದು ಕಲರ್ ಚೆನ್ನಾಗಿ ಹಿಡಿಯುತ್ತೆ ನಿಮಗೆ, ಮತ್ತು ಸಿಲ್ಕಿ ಅಂದರೆ ಶೈನಿ ಬರುತ್ತೆ ನಿಮಗೆ ಹೇರು. ಆ ಒಂದು ಹುಳಿ ಅಂಶ ಇರುತ್ತೆ ಸಿಟ್ರಿಕ್ ಅಲ್ವಾ, ಸೊ ಅದರಿಂದ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ. ಸೊ ಇದು ಮಿಕ್ಸ್ ಆಗ್ತಿದ್ದಂಗೆ ನೀವು ಒಂದು ಸ್ವಲ್ಪ ಆಯಿಲ್, ಒಂದು 2 ಸ್ಪೂನ್, ಅಂದರೆ ಒಂದು ಸ್ವಲ್ಪ ದೊಡ್ಡ ಸ್ಪೂನಲ್ಲೇ 2 ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಬಂದು ನಿಮ್ಮ ಆಪ್ಷನ್, ನಿಮ್ಗೆ ಯಾವ ಒಂದು ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಚೆನ್ನಾಗಿರುತ್ತೆ, ಆದಷ್ಟು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ. ನೀಟಾಗಿ ಕೊಬ್ಬರಿ ಎಣ್ಣೆ ಹಾಕಾದ್ಮೇಲೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಒಂದು ಅಂದರೆ ಇದು ಬಂದು ಏನಾಗುತ್ತೆ, ನೀವು ನಾಳೆ ಹಾಕ್ಕೊಳ್ತೀರಾ ಅಂದರೆ ಇವತ್ತೇ ಮಿಕ್ಸ್ ಮಾಡಿ ಇಟ್ಕೊಬೇಕು. ಅಂದರೆ ಒನ್ ಡೇ ಬಿಫೋರೇ ನೀವು ನೀಟಾಗಿ ಮಿಕ್ಸ್ ಮಾಡಿಟ್ಟಾಗ ಏನಾಗುತ್ತೆ, ನಿಮಗೆ hair colour ಚೆನ್ನಾಗಿರುತ್ತೆ ಮತ್ತು ಕಲರ್ ಬರುತ್ತೆ ನಿಮಗೆ. ಸೊ ಅದರಿಂದ ಮತ್ತು ಇನ್ನೊಂದು ಏನಂದರೆ, ಇದನ್ನು ಆದಷ್ಟು ನೀವು ಕಬ್ಬಿಣದ್ದು ಬಾಣಲಿ ಈ ಥರ ಬರುತ್ತಲ್ಲ, ಅದ್ರಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ. ನನಗೆ ಸಿಗಲಿಲ್ಲ ಬಾಣಲಿ, ಬಟ್ ಈ ಬೌಲ್ ಸ್ವಲ್ಪ ಕಬ್ಬಣ ಮಿಕ್ಸ್ ಇದೆ, ಅದರಿಂದ ನಾನು ಇದರಲ್ಲಿ ನೈಟ್ ಫುಲ್ ಇದರಲ್ಲಿ ಸ್ಟೋರ್ ಮಾಡ್ತೀನಿ. ಒಂದು ಫುಲ್ ನೈಟು ಈ ಬೌಲಲ್ಲಿ ಹಾಕ್ಬಿಟ್ಟು ಹಾಗೇ ಇಟ್ಬಿಡಿ ನೀವು. ನೀಟಾಗಿ ಇಟ್ಟಾದಮೇಲೆ ನೀವೇನು ಮಾಡ್ತೀರಾ, ಮಾರ್ನಿಂಗು ಅಂದರೆ ನಾಳೆ ಹಾಕ್ಕೊಬೇಕಂದ್ರೆ ಇವತ್ತು ನೀಟಾಗಿ ಹಾಗೆ ನೀಟಾಗಿ ಎತ್ತಿಟ್ಬಿಡಿ. ಮಾರ್ನಿಂಗ್ ಆದಮೇಲೆ ನೋಡಿ ಇಷ್ಟು ಥಿಕ್ನೆಸ್ ಸ್ವಲ್ಪ ಏನಾಗುತ್ತೆ ನಿಮಗೆ ತೆಳುವಾಗಿರುತ್ತೆ. ನೀವು ನೆನ್ನೆ ಮಿಕ್ಸ್ ಮಾಡಬೇಕಾದ್ರೆ ಯಾವ ರೀತಿ ಇತ್ತು ತಿಕ್ಕಾಗಿ, ಇವತ್ತು ನೋಡಿ ಎಷ್ಟು ತೆಳುವಾಗಿದೆ. ಈಗ ನೀವು ಅಪ್ಲೈ ಮಾಡೋದಕ್ಕೆ ಈಸಿನೂ ಆಗುತ್ತೆ ಮತ್ತು ಕಲರ್ ಸಹ ಬಂದಿದೆ ನೋಡಿ ನಿಮಗೆ.
ನೋಡಿ, ನಾನು ನೀಟಾಗಿ ಎಲ್ಲ ಹೇರಿಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ನೀಟಾಗಿ ಇದನ್ನು ನೀಟಾಗಿ ನಾನು ಹೇರ್ ವಾಶ್ ಮಾಡಾದಮೇಲೆ ಒಂದು 4 ಅವರ್ ಬಿಡಿ ನೀವು. 4 ಅವರ್ ಬಿಟ್ಟಾದಮೇಲೆ ಹೇರ್ ವಾಶ್ ಮಾಡಾದಮೇಲೆ ನೋಡಿ ಈ ಥರ ಇರುತ್ತೆ ಹೇರು. ಬಟ್ ನಂದು ವೆಟ್ಟಿದೆ ಹೇರ್ ಇನ್ನು, ಅದಕ್ಕೆ ಶೈನಿ ಗೊತ್ತಾಗ್ತಿಲ್ಲ. ನಾನು ಫುಲ್ ಡ್ರೈ ಆದಮೇಲೆ ಫುಲ್ ಶೈನಿ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಹೇರು. ನನಗಂತೂ ತುಂಬ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಟ್ರೈ ಮಾಡಿ. ಸೊ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.